ಕೊಳವೆ ಬಾವಿಗೆ ಬಿದ್ದಂತಹ ಪುಟ್ಟ ಕಂದಮನನ್ನ ಬದುಕಿಸುವಂತಹ ರಕ್ಷಣಾ ಕಾರ್ಯಾಚರಣೆ ನಡೀತಲೇ ಇದೆ. ಹದಿನೈದು ಗಂಟೆಯಿಂದ ಆ ಕೊಳವೆ ಬಾವಿಯ ಆಳದಲ್ಲಿ ಅನ್ನ ನೀರಿಲ್ಲದೆ ಮಗು ನರಳಾಡ್ತಾ ಇದೆ. ಆದ್ರೆ ಈಗ ಕೊನೆ ಹಂತದ ಕಾರ್ಯಾಚರಣೆ ಅನ್ನೋದಷ್ಟೇ ಒಂದು ಸಮಾಧಾನ. ಇಪ್ಪತ್ತಡಿ ಆಳದಲ್ಲಿ ಸಾತ್ವಿಕ್ ಜೀವನ್ಮರಣದ ಹೋರಾಟ ನಡೆಸ್ತಾ ಇದ್ರೆ ಇನ್ನೊಂದು ಅರ್ಧ ಅಡಿ ಆಗದ್ರೆ ಸಾಕು, ಮಗು ಸಿಗುತ್ತೆ ಎನ್ನುವಂತಹ ಒಂದು ವಿಶ್ವಾಸ ಇದೆ. ಜೀವನ್ ಮರಣದ ಹೋರಾಟ ನಡೆಸ್ತಾ ಇರುವಂತಹ ಈ ಮಗುವಿನ ರಕ್ಷಣೆಗೆ S D R F, N D R F, ಅಗ್ನಿಶಾಮಕ ದಳ ಎಲ್ಲರೂ ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ನಿನ್ನೆ ಸಂಜೆ ಹೊತ್ತಿಗೆ ನಡೆದಂತಹ ಘಟನೆ ಇದು. vijayapura ಜಿಲ್ಲೆ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ನೀರಿಗಾಗಿ ಕೊರೆದಂತಹ ಕೊಳವೆ ಬಾವಿ ಅದೇ ಕುಟುಂಬದ ಪುಟ್ಟ ಕಂದಮನ ಜೀವಕ್ಕೆ ಕುತ್ತು ತರುವಂತಹ ಘಟನೆ ನಡೆದಿರುವಂಥದ್ದು ನಿಜಕ್ಕೂ ದುರದೃಷ್ಟಕರ. ಅನ್ನ ನೀರಿಲ್ಲದೆ ಎರಡು ವರ್ಷದ ಮಗು ಆ ಕೊಳವೆ ಬಾವಿಯಲ್ಲಿ ಸಿಲುಕಿದೆ. ಮಗುವಿನ ಕಾಲು ಅಲ್ಗಾಡಿಸ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ವಿ. ಜೊತೆಗೆ ಆ ಕಾಲಿಗೆ ಒಂದು ಕ್ಲಾಂಪ್ ಹಾಕಿದ್ದಾರೆ ನೋಡಿ, ಇನ್ನೂ ಆಳಕ್ಕೆ ಆ ಮಗು ಕೆಳಕ್ಕೆ ಜರಿದೇ ಇರಲಿ ಅನ್ನುವಂತಹ ಕಾರಣಕ್ಕಾಗಿ ಕ್ಲಾಂಪ್ ಅನ್ನ ಕೂಡ ಹಾಕಲಾಗಿರುವಂಥದ್ದು. ಇಡೀ ಕುಟುಂಬ ಕಣ್ಣೀರು ಹಾಕ್ತಾ ಇದೆ. ಸಾತ್ವಿಕ್ ಮಗುವಿನ ತಾಯಿ ಪೂಜಾ ಕಣ್ಣೀರು ಹಾಕ್ತಾ ಇದ್ದಾರೆ. ನೋಡ್ ನೋಡ್ತಿದ್ದಂತೆ ಬಿದ್ದಂತಹ ಮಗು ಅದು ಆಟ ಆಡ್ಕೊಂಡಿತ್ತು. ಅಡಿಗೆ ಮನೆಗೆ ಅಂತ ಹೋಗ್ತಾರೆ ಏನೋ ಅಡಿಗೆ ಮಾಡೋದಕ್ಕೆ, ಅಷ್ಟರಲ್ಲೇ ಕೊಳವೆ ಬಾವಿಯೊಳಕ್ಕೆ ಬಿದ್ದು ಬಿಟ್ಟಿದೆ ಮಗು. ಒಂದು ಸಣ್ಣ ನಿರ್ಲಕ್ಷ್ಯ ಇಷ್ಟು ದೊಡ್ಡ ಸಮಸ್ಯೆಗೆ, ಜೀವಕ್ಕೆ ಅಪಾಯ ತಂದೊಡ್ಡಿರುವಂಥದ್ದು. ಇಪ್ಪತ್ತಡಿ ಆಳದಲ್ಲಿದೆ. ಹದಿನೈದು ಗಂಟೆಗಳಿಂದ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಇನ್ನೂರ ಅರವತ್ತಡಿ ಆಳದ ಕೊಳವೆ ಬಾವಿಯದು. vijayapura ಜಿಲ್ಲೆ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಸತೀಶ್ ಮುಜುಗಂಡ ಅವರ ಪುತ್ರ ಸಾತ್ವಿಕ್ ಈಗ ಕೊಳವೆ ಬಾವಿಯಲ್ಲಿ ಬಿದ್ದಿರೋದು. ಮಂಗಳವಾರವಷ್ಟೇ ಬೋರ್ವೆಲ್ ಕೊರೆಸಿದ್ರು. ಸತೀಶ್ಗೆ ಎರಡು ಎಕರೆ ಇಪ್ಪತ್ಮೂರು ಗುಂಟೆ ಜಮೀನಿದೆ. ಲಿಂಬೆ ಬೆಳೆ ಬೆಳಿಬೇಕಿತ್ತು. ಭೀಕರ ಬರ, ನೀರಿಲ್ಲ, ಬೆಳೆ ಒಣಗ್ತಾ ಇದೆ. ಅದಕ್ಕಾಗಿ ಬೋರ್ವೆಲ್ ಕೊರೆಸಿದ್ರು. ಆದ್ರೆ ಕೊಳವೆ ಬಾವಿ ಕೊರೆಸಿ ನೀರ್ ಬರಲಿಲ್ಲ ಅನ್ನೋ ಕಾರಣಕ್ಕೆ ಅದನ್ನು ಹಾಗೆ ಬಿಟ್ಟಿದ್ದಾರೆ. ಅದೇ ಆ ನಿರ್ಲಕ್ಷ್ಯವೇ ಇಷ್ಟು ದೊಡ್ಡ ಆಪತ್ತನ್ನ ತಂದೊಟ್ಟಿದೆ. ಏರ್ ಪಾಸ್ ಆಗಿದ್ರಿಂದ ನೀರ್ ಬಂದಿರಲಿಲ್ಲ ಇನ್ನೂರ ಅರವತ್ತಡಿ ಆಳ ಕೊರ ಕೊರೆಸಿದ್ರು ಕೂಡ. ಹಾಗಾಗಿ ಅದನ್ನ ಮುಚ್ಚದೆ ಹಾಗೆ ಬಿಟ್ಟಿದ್ರು. ಇದೇನು ಮೊದಲ ಪ್ರಕರಣ ಅಲ್ಲ. ಈ ರೀತಿ ಕೊಳವೆ ಬಾವಿಗಳನ್ನ ಹಾಗೆ ಬಿಟ್ಟು ಅದು ಎಷ್ಟೋ ಪ್ರಕರಣಗಳಾಗಿವೆ. ಹಾಗಿದ್ದೂ ಕೂಡ ನಿರ್ಲಕ್ಷ್ಯ ಮುಂದುವರಿತಾ ಇರೋದು ಪದೇ ಪದೇ ಇಂತಹ ಆಪತ್ತನ್ನು ತಂದೊಡ್ತಾ ಇದೆ. ಇದಕ್ಕೊಂದು ಶಾಶ್ವತವಾದಂತಹ ಪರಿಹಾರ ಮಾಡಲೇಬೇಕಿದೆ. ಒಂದು ಕಟ್ಟುನಿಟ್ಟಿನ ಕ್ರಮ ಆಗ್ಲೇಬೇಕಾಗಿದೆ. ಒಂದು ನಿಯಮವನ್ನ ಪಾಲನೆ ಮಾಡಬೇಕು, ಅದ್ರ ಬಗ್ಗೆ ಸೂಚನೆಗಳು ಹೋಗಬೇಕಾಗಿದೆ. ಆದ್ರೆ ಎಲ್ಲಕ್ಕಿಂತ ಮುಖ್ಯ ಈಗ ಸಾತ್ವಿಕ್, ಆ ಎರಡು ವರ್ಷದ ಪುಟ್ಟ ಕಂದಮ್ಮ ಸುರಕ್ಷಿತವಾಗಿ ಹೊರಗೆ ಬರಬೇಕಾಗಿದೆ. ಮಗುವನ್ನ ಬದುಕಿಸ್ಕೊಡಿ ಅಂತ ತಾಯಿ ಪೂಜಾ ಕಣ್ಣೀರ್ ಹಾಕ್ತಾ ಇದ್ದಾರೆ. ಹೆತ್ತ ಮಗ ಸುರಕ್ಷಿತವಾಗಿ ಹೊರಕ್ಕೆ ಬರುವ ಆ ಕ್ಷಣಕ್ಕಾಗಿ ಕಾಯ್ತಾ ಇದ್ದಾರೆ. ಕೊನೆ ಹಂತಕ್ಕೆ ಬಂದಿದೆ ಕಾರ್ಯಾಚರಣೆ.
ಮಗು ಬದುಕಿ ಬಂದ್ರೆ ಸಾಕು, ಬೇರೇನೂ ಬೇಡ ಅಂತ ಕಣ್ಣೀರ್ ಹಾಕ್ತಾ ಇದ್ದಾರೆ ಸಾತ್ವಿಕ್ ತಂದೆ ಸತೀಶ್. ಮಗು ಉಳಿವಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಡಿ ಸಿ ಅವರು ಮಗು ಉಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಿನ್ನೆ ಸಂಜೆ ಆರು ಗಂಟೆ ಹೊತ್ತಿಗೆ ಮಗು ಆಟ ಆಡುವಾಗ ಕೊಳವೆ ಬಾವಿಗೆ ಬಿದ್ದೋಯ್ತು. ಮಗುವನ್ನ ದಯವಿಟ್ಟು ಬದುಕಿಸ್ಕೊಡಿ ಅಂತ ಮನವಿ ಮಾಡ್ಕೊಳ್ತಾ ಇದ್ದಾರೆ ಮಗುವಿನ ತಂದೆ ಸತೀಶ್.
ಜಿಲ್ಲೆಯ ಲಚ್ಚಾಣ ಗ್ರಾಮದಲ್ಲಿ ಇದೊಂದು ಕೊಳವೆ ಬಾವಿ ದುರಂತ ಆಗಿದೆ. ಈಗ ಈ ದುರಂತದಲ್ಲಿ ಸಾತ್ವಿಕ್ ಅಂತಕ್ಕಂಥ ಬಾಲಕ ಏನಾದರೆ ಒಳಗೆ ಸಿಕ್ಕಾಕೊಂಡು ನರಳಾಡ್ತಾ ಇದ್ದಾನೆ. ಅವರ ತ ಸಾತ್ವಿಕರ ತಂದೆ ಸ್ವತಃ ನನ್ನ ಜೊತೆಗಿದ್ದಾರೆ, ಸತೀಶ್ ಮುಜುಗೊಂಡ ಅಂತೇಳಿ. ಅವ್ರನ್ನೇ ಮಾತನಾಡ್ತೀನಿ. ಯಾವ ಕಾರಣಕ್ಕಾಗಿ ಇದೆಲ್ಲ ಒಂದು ದುರಂತ ನಡೀತು, ಇದೆಲ್ಲ ಹೇಗೆ ನಡೀತು, ಅವರು ಅವರೇ ಆ ಸಂದರ್ಭದಲ್ಲಿ ಅವರು ಕೂಡ ಅಲ್ಲೇ ಇದ್ದರು, ಹೇಗಾಯಿತು ಅವ್ರನ್ನೇ ಮಾತಾಡ್ತೀನಿ. ಈ ಈ ಘಟನೆ ಹೆಂಗಾಯ್ತು ರೀ?
ಈಗ ನಿಂಬೆಹಣ್ಣು ಒಣಗತ್ತೆ ಸರ್, ಅದಕ್ಕೆ ಬೋರ್ವೆಲ್ ಹೊಡಿಬೇಕಾಗಿತ್ತು ಸರ್. ಬೋರ್ವೆಲ್ ಹೊಡೆದಿವಿ ಸರ್. ನಿಂಬೆಹಣ್ಣು ಹೊಡೆದು ಅದಕ್ಕೆ ಒಣಗತ್ತೆ ಸರ್. ಅದು ಹೊಡೆದಕ್ಕೆಂದ್ರೆ ಅದೇ ನೀರು ಉಳ್ಸೋ ಪ್ರಯತ್ನ ಮಾಡಿ ನಿಂಬೆಹಣ್ಣು ಉಳ್ಸೋ ಪ್ರಯತ್ನ ಮಾಡಿದೆವು ಸರ್. ಈ ಅದಕ್ಕೆ ಹಿಂಗೆ ಘಟನೆ ಆಯ್ತು ಸರ್.
ನಿನ್ನ ಸಂಜೆಗೆ ಏನಾಯ್ತು?
ಹಾಂ ಸರ್.
ನಿನ್ನೆ ಸಂಜೆ ಏನೇನಾಯ್ತು?
ನಿನ್ನೆ ಸಂಜೆ ಸರ್, ನಿನ್ನೆ ಸಂಜೆನೇ ಆರು ಗಂಟೆಗೆ ಸರ ಹುಡುಗ ನಮ್ಮ ಮುಚ್ಚಿ ಹೋಗಿದ್ದೆ ರೀ. ಅದು ಮತ್ತೆ ಒಂದು ಸ್ವಲ್ಪ ತೆರೆದಕ್ಕಿಂತ ಇದು ಆಗೈತೆ ರೀ. ಹುಡುಗ ಬಂದಕ್ಕೆ ಬಿದ್ದ ಮಾಡ್ಯಾನ ಆರು ಗಂಟೆಗೆ ರೀ.
ಹ್ಞೂ ನೀವು ಎಲ್ಲಿದ್ರು?
ಹಾಂ, ನಾ ಅಲ್ಲಿ ಮೋಟ್ರ್ ಚಾಲು ಮಾಡೋದು ಸರ್.
ಹ್ಞೂ ಯಾಕೆ ನೀವು ಗಮನಿಸಿರ್ಲಿಲ್ಲ ರೀ?
ಹ್ಞೂ ಅವ ಮನ್ಯಾಗಿದ್ದ ಸರ್, ಮನೆಯಿಂದ ಆಡ್ಕೊತ ಬಂದಕ್ಕೆ ಈ ಕಡೆ ಬಿದ್ದಾನೆ ಸರ್. ಹಾಂ,
ಇದು ಮುಚ್ಚಬೇಕಾಯ್ತು, ಇದು ಯಾಕೆ ಮುಚ್ಚಲಿಲ್ಲ? ಏನು ಅಂದರೆ ಹೆಂಗೆ ಬಂದು ಮುಚ್ಚಬೇಕಂತ ಹೋದ್ರು?
ಇಲ್ಲ, ಏರ್ ಪಾಸ್ ಆಗೈತೆ ಸರ್. ಅದು ಏರ್ ಪಾಸ್ ಆಗೈತೆ ರೀ, ನೀರು ಆಗೈತೆ ರೀ, ಏರ್ ಪಾಸ್ ಆಗೈತೆ ಸರ್. ಅದು ಏರ್ ಪಾಸ್ ಆಗೋದ್ರಿಂದ ಮುಚ್ಚಿಲ್ಲ ಸರ್ ಅದು.
ಹ್ಞೂ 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 ಹ್ಞೂ
ಹಾಂ,
ಮತ್ತು ಎಷ್ಟು ಎಷ್ಟು ಬೋರ್ವೆಲ್ ಕೊರೆದ್ರಿ ಇಲ್ಲಿವರೆಗೆ ರೀ?
ಈಗ ಅಲ್ಲಿ ಇಲ್ಲಿ ಕೂಡಿ ಹತ್ತು ಬೋರ್ವೆಲ್ ಕೊಡ್ತೀವಿ ಸರ್.
ಹತ್ತು ಬೋರ್ವೆಲ್.
ಹಾಂ ಸರ್, ಒಂದು ಐದೂವರೆ ಆರು ಲಕ್ಷ ರೂಪಾಯಿ ತನಕ ಸಲಹೆ ಮಾಡೀವಿ ಸರ್.
ಎಷ್ಟೆಲ್ಲ ಖರ್ಚು ಮಾಡ್ಕೊಂಡಿರಿ?
ಸರ್
ಇಷ್ಟು ಬೋರ್ವೆಲ್ ಕೊರೆಸ್ಲಿಕ್ಕೆ ಕಾರಣ ಏನು ರೀ? ಈ ಭಾಗದೊಳಗೆ ನೀವು ಎಷ್ಟೊಂದು ನೋಡ್ತೀವಿ, ಹತ್ತತ್ತು ಹದಿನೈದು ಒಂದು ಬಾಜು ಮತ್ತೊಂದು ಕೊರೆದಿರಿ, ಇಷ್ಟೆಲ್ಲ ಯಾಕೆ ಕೊರೆಸ್ತೀರಿ?
ಇವು ನಿಂಬೆಹಣ್ಣು ಇವು ಉಳ್ಸೋ ಸಲ ಸರ್. ನಿಂಬೆಹಣ್ಣು ಒಟ್ಟು ಒಣಗತ್ತೆ ಸರ್. ನಿಂಬೆಹಣ್ಣು ಉಳ್ಸೋ ನಾವು ಕೊಡ್ತೀವಿ ಸರ್. ಸರ್
ಎಷ್ಟು ನಿಂಬೆ ಇದೆ ರೀ? ಮತ್ತು ಮತ್ತು ಬೆಳೆ ಯಾವ್ಯಾವ ಬೆಳೆದಿರಿ?
ಇಲ್ಲಿ ಅನ್ನಿ ಎರಡು ನೂರು ನಿಂಬೆಹಣ್ಣು ಅದಾವೆ ಸರ್, ಇಲ್ಲಿ ನೂರು ನಿಂಬೆಹಣ್ಣು ಅದಾವೆ ಸರ್. ಉಳ್ಕಿದ್ದು ದೇಡ್ ಎಕರೆ ಕಬ್ಬು ಅದ ಸರ್.
ನಿಂಬೆಗೆ ಏನು ನೀರು ಇರಲಿಲ್ಲ ರೀ?
ನೀರೇ ಇಲ್ಲ ಸರ್, ಒಟ್ಟು ಕಟ್ಟಾಗ್ಯಾವ ರೀ ಎಲ್ಲ ಬಂದು.
ಬರಗ ಬರಗಾಲ ರೀ?
ಹಾಂ ರೀ, ಎಲ್ಲ ಬರಗಾಲ ಬಿದ್ದವು, ಒಟ್ಟು ಕಟ್ಟಾಗ್ಯಾವ ಸರ್, ಬಂದಾಗಿ ಬಿಟ್ಟವ್ರಿ ಎಲ್ಲ ಬೋರ್. ಹಾಂ ಸರ್.
ಈ ಸತತ ಹನ್ನೆರಡು ಗಂಟೆಗಳಿಂದ ನಿಮ್ಮ ಮಗನನ್ನು ಉಳಿಸೋದಕ್ಕೆ ಹೊರಗೆ ತೆಗೆದ ಕಾರ್ಯಾಚರಣೆ ನಡೆದದ.
ಹಾಂ ಸರ್, ನನ್ನ ಮಗ ಉಳಿದು ಬಂದ್ರೆ ಸಾಕು ಸರ್. ನನಗೆ ನನಗೆ ಏನು ಬೇಡ ಸರ್ ಮುಂದೆ. ನನ್ನ ಮಗ ಉಳಿದು ಬಂದ್ರೆ ಸಾಕು. ಅದೊಂದೇ ಬೇಡ್ಕೊಳ್ಳೋದು ಸರ್. ದೇವರಲ್ಲಿ ಪ್ರಾರ್ಥನೆ ಮಾಡೋದು ಒಂದೇ ಸರ್ ನಾನು. ಹಾಂ ಸರ್.
ಈ ಜಿಲ್ಲಾಧಿ ಜಿಲ್ಲಾಡಳಿತದವ್ರು ಏನು ಮಾಹಿತಿ ಕೊಟ್ಟರು ತಮಗೆ?
ನಾವು ಎಲ್ಲ ಉಳಿಸ್ಕೊಡ್ತೀವಿ ಹೇಳಿದ್ರು ಸರ್. ಅನುಮತಿ ಕೊಟ್ಟು ಮಾಡ್ಯಾರ ಸರ್. ಎಲ್ಲರೂ ಎಲ್ಲ ಉಳಿಸ್ಕೊಡ್ತೇವೆ ಹೇಳಿದ್ರು ಸರ್.
ಅಲ್ಲಿ ಕಳೆದ ಹನ್ನೆರಡು ಗಂಟೆ ನೀವು ಇಲ್ಲೇ ಕುಂತೀರಿ ಒಂದು ಜಾಗದಾಗ.
ಹಾಂ ಸರ್, ಇಲ್ಲೇ ಕೂತೀವಿ ಸರ್.
ಹೆಂಗಿದ್ರು ಮಗ ನಿಮ್ಮ ಜೋಡಿ ಆಡ್ಕೋತ ನಲ್ಕೊಂತ?
ನಕ್ಕೋತೀವಿ ಸರ್, ಭಾಳ ಪ್ರೀತಿಯಿಂದ ಸರ್.
ಆಟ ಅದು ಮಾಡ್ತಿದ್ದ ಮನೆ ಒಳಗೆ?
ಆಡ್ಕೋತಿದ್ದೆ ಸರ್, ಭಾಳ ಹ್ಯಾಪಿಯಾಗಿದ್ದವು ಸರ್. ಟೈಮ್ ಟೈಮ್ ಸುಮಾರು ಸರ್.
ಏನು ಕೇಳ್ತೀರಿ ಜಿಲ್ಲಾಡಳಿತ?
ಮಗ ಒಂದು ಉಳ್ದು ಬಂದ್ರೆ ಸಾಕು ಸರ್, ಮತ್ತೊಂದು ಏನು ಬೇಡಲ್ಲ ಸರ್. ಹಾಂ ಸರ್.
ಎಸ್, ನಾವು ಕೂಡ
ಎಸ್, ಘಟನಾ ಸ್ಥಳದಲ್ಲಿ ಕಾರ್ಯಾಚರಣೆ ಯಾವ ಹಂತದಲ್ಲಿ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ಳೋಣ. ನಮ್ಮ ಪ್ರತಿನಿಧಿ ಷಡಕ್ಷರಿ ಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ಪುಟ್ಟ ಕಂದಮ್ಮ ಸಾತ್ವಿಕ್ ಬದುಕಿ ಬರಲಿ, ಬೇಗ ಕಾರ್ಯಾಚರಣೆ ಯಶಸ್ವಿಯಾಗ್ಲಿ ಅಂತ ಎಲ್ಲರೂ ಕೂಡ ಪ್ರಾರ್ಥಿಸ್ತಾ ಇದ್ದಾರೆ. ಸದ್ಯಕ್ಕಲ್ಲಿ ಏನಾಗ್ತಾ ಇದೆ, ಯಾವ ಹಂತದಲ್ಲಿದೆ ಕಾರ್ಯಾಚರಣೆ? ಕೇವಲ ಅರ್ಧ ಅಡಿ ಅಷ್ಟೇ ಇದೆ ಅಂತ ಹೇಳಲಾಗ್ತಾ ಇತ್ತು, ಈಗ ಯಾವ ಹಂತದಲ್ಲಿದೆ ಅಂತ?
ಎಸ್ ಪ್ರತಿಮಾ, ಈಗ ಅರ್ಧ ಅಡಿ ಉಳಿದಿರುವಂಥದ್ದು. ಆದರೆ ಆ ಅರ್ಧ ಅಡಿಯನ್ನು ತಲುಪಿದ ನಂತರ ಕೂಡ ಇನ್ನೂ ಸಹ ಕೆಲಸ ಇರುವಂಥದ್ದು. ಯಾಕಂತ ಕೇಳಿದ್ರೆ ಕೊಳವೆ ಬಾವಿಯಲ್ಲಿ ಹದಿನಾರು ಅಡಿಗೆ ಸಾತ್ವಿಕನ್ನು ಸಿಕ್ಕಾಕೊಂಡಿದ್ದಾನೆ, ಇಪ್ಪತ್ತು ಅಡಿಗೆ ರಂಧ್ರವನ್ನು ಕೊರೆದುಕೊಂಡು ಈಗ ಒಳಗಡೆ ಹೋಗ್ತಾ ಇದ್ದಾರೆ. ಆದರೆ ಆ ಮಗುವನ್ನ ಕೆಳಗಡೆ ಇಳಿಸ್ಕೋಬೇಕಾದ್ರೆ ಆ ಸುತ್ತಲೂ, ಆ ರಂಧ್ರದ ಸುತ್ತಲೂ ಸಹ, ಅಂದರೆ ಏನು ಈ ಬೋರ್ ಪಾಯಿಂಟ್ ಇದೆ, ಆ ಪಾಯಿಂಟ್ನ ಸುತ್ತಲೂ ಸಹ ಕೊರ್ಕೊ ಕೊರೆದುಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಹೀಗಾಗಿ ಏನಂತಂದರೆ ಕಾರ್ಯಾಚರಣೆ ಸ್ವಲ್ಪ ತಡವಾಗ್ತಾ ಇದೆ. ನೇರವಾಗಿ ಆ ದೃಶ್ಯಾವಳಿಗಳನ್ನೇ ನಾನು ನಿಮಗೆ ತೋರಿಸಿಬಿಡ್ತೀನಿ. ಇಲ್ಲಿ ನೋಡ್ಬೋದು ತಾವು ಯಾವ ರೀತಿಯಾಗಿ ಇಲ್ಲಿ ಕಾರ್ಯಾಚರಣೆ ನಡೆದಿದೆ ಅನ್ನೋದನ್ನು. ನೀವೇನು ನೋಡ್ತಾ ಇದ್ರಿ ಈ ಕೆಳಭಾಗದಲ್ಲಿ, ಇಲ್ಲಿ ಏನಂತಂದರೆ ಕಾರ್ಯಾಚರಣೆ ನಡೀತಾ ಇದೆ. ಇಲ್ಲಿ ಈಗಾಗಲೇ ಇಪ್ಪತ್ತು ಅಡಿಗಳಷ್ಟು ಒಂದು ಕಂದಕವನ್ನು ನಿರ್ಮಾಣ ಮಾಡಲಾಗಿದೆ. ಆದರೆ ಇಪ್ಪತ್ತು ಅಡಿಯ ನಂತರ ಏನಂತಂದರೆ ಅಲ್ಲಿ ಐದು ಅಡಿಗಳಷ್ಟು ಅಡ್ಡಡ್ಡ ಅಡ್ಡಲಾಗಿ ಐದು ಅಡಿಗಳಷ್ಟು ಒಂದು ರಂಧ್ರವನ್ನು ಕೊರೆದುಕೊಳ್ಳಲಾಗಿದೆ, ಒಂದು ಸುರಂಗ ಮಾರ್ಗವನ್ನು ಕೊರೆದುಕೊಳ್ಳಲಾಗಿದೆ. ಆ ಐದು ಅಡಿಯನ್ನು ಸಂಪೂರ್ಣವಾಗಿ ಹೋಗಿ ತಲುಪಿದ ನಂತರ ಅಲ್ಲಿ ಏನಂತಂದರೆ ಅವರಿಗೆ ಬೋರ್ ಪಾಯಿಂಟ್ ಸಿಗುತ್ತೆ. ಏನು ಬೋರ್ವೆಲ್ನ ಪಾಯಿಂಟ್ ಇದೆಯೋ ಆ ಪಾಯಿಂಟ್ ಸಿಗುತ್ತೆ. ಆ ಪಾಯಿಂಟ್ ಸಿಕ್ಕ ಬಳಿಕ ಏನಂತಂದರೆ ಅದರ ಮೇಲಕ್ಕೆ ಅಂದರೆ ಹದಿ ಹದಿನಾರು ಅಡಿಯಲ್ಲಿ ಆ ಬಾಲಕ ಇರೋದ್ರಿ ಇರೋದ್ರಿಂದಾಗಿ ಮತ್ತೆ ಮೇಲೆ ಸ್ವಲ್ಪ ಅವರ ರಂಧ್ರವನ್ನು ಸ್ವಲ್ಪ ಈ ಪಾಯಿಂಟ್ ಬೋರ್ವೆಲ್ ಪಾಯಿಂಟ್ ಏನಿದೆ ಅದನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಬೇಕಾಗತ್ತೆ. ಬಳಿಕ ಏನಂತಂದರೆ ಆ ಕ್ಲಿಪ್ ಲಾಕ್ ಆಗಿದ ಆಗದಂಥ ಏನ ಹುಡುಗ ಬಾಲಕನ ಕಾಲಿಗೆ ಏನು ಕ್ಲಿಪ್ ಲಾಕ್ ಮಾಡಲಾಗಿದೆ, ಅವರು ಮೇಲಿಂದ ಕೆಳಗೆ ಇಳಿಸಿದ ಬಳಿಕ ಮಗುವನ್ನು ತೆಗೆದುಕೊಂಡು ಸುರಕ್ಷಿತವಾಗಿ ಹೊರಗೆ ತರಲಾಗುತ್ತೆ. ಇದು ಏನಂತಂದರೆ ಪ್ರೊಸೀಜರು ಈ ರೀತಿಯಾಗಿ ಮಾಡಲಾಗ್ತದೆ. ಆದರೆ ಇಲ್ಲಿ ಏನಂತಂದರೆ ಗಟ್ಟಿಯಾದಂಥ ಕಲ್ಲಿದ್ದಾವೆ, ಹಾರ್ಡ್ ರಾಕ್ ಇದೆ. ಇದು ಏನಂತಂದರೆ ಕಾರ್ಯಾಚರಣೆಗೆ ಸಾಕಷ್ಟು ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ. ಮೇಲಿಂದ ಮೇಲೆ ಏನಂತಂದರೆ ಸ್ವಲ್ಪ ಒಂದು ಅರ್ಧ ಅಡಿಯಷ್ಟು ಈಗ ಇಲ್ಲಿ ಏನಂತಂದರೆ ಕಾರ್ಯಾಚರಣೆ ಆದಾಗ ಒಂದು ಸ್ವಲ್ಪ ಕಲ್ಲು ಹೊರಗಡೆ ಬಂದಾಗ ಮತ್ತೆ ಹಾರ್ಡ್ ರಾಕ್ ಸಿಗ್ತಾ ಇದೆ. ಹೀಗಾಗಿ ಏನಂತಂದರೆ ಕಾರ್ಯಾಚರಣೆಗೆ ಬಹಳಷ್ಟು ಇಲ್ಲಿ ಸಮಸ್ಯೆ ಆಗ್ತಾ ಇರುವಂಥದ್ದು. ಮತ್ತೊಂದು ಕಡೆಗೆ ಒಂದು ಮಾನಿಟರನ್ನು ಹಾಕಿದ್ದಾರೆ, ನಾವು ಅಲ್ಲಿ ಅಲ್ಲಿ ಒಳಗಡೆ ನೋಡ್ಬೋದು ನಾವು. ಅಂದರೆ ಕೆಳಗಡೆ ಇಲ್ಲಿ ಕಾರ್ಯಾಚರಣೆ ನಡೀತಾ ಇದ್ರೆ ಮೇಲ್ಗಡೆ ಒಂದು ಕ್ಯಾಮ್ರಾವನ್ನು ಬಿಡೋದ್ರ ಮೂಲಕ ಆ ಬಾಲಕನ ಮೇಲೆ, ಸಾತ್ವಿಕನ ಮೇಲೆ, ಸಾತ್ವಿಕನ ಚಲನವಲನಗಳ ಮೇಲೆ ಇಲ್ಲಿ ಗಮನ ಇಡ್ತಕ್ಕಂಥ ಕೆಲಸ ಮಾಡ ಮಾಡಲಾಗಿದೆ. ಇನ್ನೊಂದು ಕಡೆಗೆ ಕಾರ್ಯಾಚರಣೆ ಕೊನೆಯ ಹಂತಕ್ಕೆ ಬರ್ತಾ ಇರುವಂಥದ್ದು, ಇನ್ನೂ ಅರ್ಧ ಅಡಿ ಬಾಕಿ ಇದೆ ಅನ್ನೋಂಥ ಮಾಹಿತಿಯನ್ನು ಈಗಾಗಲೇ ಜಿಲ್ಲಾಡಳಿತ ಕೊಟ್ಟಿದೆ. ಈ ಮಾಹಿತಿಯ ಪ್ರಕಾರವೇ ನಾವು ನೋಡೋದಾದರೆ ಇನ್ನೊಂದು ಕಡೆಗೆ ಮೂರು ಆಂಬುಲೆನ್ಸ್ಗಳು ಈ ಸ್ಥಳದಲ್ಲಿ ಈಗ ರೆಡಿಯಾಗಿದ್ದಾವೆ. ಅಂದರೆ ಈಗಾಗಲೇ ಆಂಬುಲೆನ್ಸ್ಗಳನ್ನ ಇಲ್ಲಿ ರೆಡಿ ಮಾಡಿಡಲಾಗಿದೆ. ಆ ದೃಶ್ಯಾವಳಿಗಳನ್ನು ಸಹಿತ ಈಗ ನಮ್ಮ ಕ್ಯಾಮ್ರಾಮನ್ ಅಡವ್ಯಪ್ಪ ಅವರು ತೋರಿಸ್ತಾರೆ. ನನ್ನ ಎಡಭಾಗದಲ್ಲಿ ತಾವು ನೋಡ್ಬೋದು, ಇಲ್ಲಿ ಆಂಬುಲೆನ್ಸನ್ನು ಈಗಾಗಲೇ ರೆಡಿ ಮಾಡಿ ಇಡಲಾಗಿದೆ. ಇಲ್ಲಿ ಆಂಬುಲೆನ್ಸ್ ರೆಡಿಯಾಗಿದೆ. ಆಂಬುಲೆನ್ಸ್ನಲ್ಲಿ ಈಗಾಗಲೇ ಸಾತ್ವಿಕ್ ಅವರ ತಾಯಿಯವರನ್ನು ಸಹ ಇಲ್ಲಿಗೆ ಆಲ್ರೆಡಿ ಕೂರಿಸಲಾಗಿದೆ. ಮತ್ತೊಂದು ಕಡೆಗೆ ಇಲ್ಲ ಬೆಡ್ಗಳನ್ನು ಸಹ ರೆಡಿ ಮಾಡಿಕೊಳ್ಳಲಾಗಿದೆ. ಆಕ್ಸಿಜನ್ ಸಿಲಿಂಡರ್ಗಳನ್ನು ಈಗಾಗಲೇ ಹೊರಗಡೆ ಇಟ್ಕೊಳ್ಳಲಾಗಿದೆ. ಆ ಬಾಲಕನ್ನ ಹೊರಗಡೆ ತಂದ ತಕ್ಷಣ, ಅಂದರೆ ಮಗುವನ್ನು ಹೊರಗಡೆ ತಂದ ತಕ್ಷಣವೇ ಏನಂತಂದರೆ ಆತನಿಗೆ ಪ್ರಥಮ ಚಿಕಿತ್ಸೆ ಕೊಡಲಿಕ್ಕೆ ಏನೇನು ಬೇಕು ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಂಡಿದ್ದಾರೆ. ಆ ಮಗುವನ್ನ ಈ ಆಂಬುಲೆನ್ಸ್ಗೆ ತೆಗೆದುಕೊಂಡು ಬಂದ ಮೇಲೆ ತಾಯಿ ಮಡಲಿಗೆ ಕೊಡ್ತಾರೆ. ಬಳಿಕ ಏನಂತಾರೆ, ಈ ಆಂಬುಲೆನ್ಸ್ ಏನು ನೀವು ನೋಡ್ತಾ ಇದ್ದೀರಿ, ಈ ಆಂಬುಲೆನ್ಸು ಸಾತ್ವಿಕ್ ಅವರ ತಾಯಿ ಪೂಜಾ ಅವರು ಇರ್ತಕ್ಕಂಥ ಈ ಆಂಬುಲೆನ್ಸ್ ಇದೆ, ಇದು ಇಂಡಿ ತಾಲೂಕು ಆಸ್ಪತ್ರೆಗೆ ಹೋಗುತ್ತೆ. ಇಂಡಿ ತಾಲೂಕು ಆಸ್ಪತ್ರೆಯಲ್ಲಿ ಆ ಮಗುವಿನ ಸ್ಥಿತಿಗತಿಯ ಆಧಾರವಾಗಿ ಅಲ್ಲಿ ಏನಂತಂದರೆ ಚಿಕಿತ್ಸೆಯನ್ನು ಕೊಡಲಾಗುತ್ತೆ. ಇಲ್ಲಿ ಪ್ರಥಮ ಚಿಕಿತ್ಸೆಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಉಸಿರಾಟಿನ ತೊಂದರೆ ಇದ್ದರೆ ಅದಕ್ಕೇನು ಚಿಕಿತ್ಸೆ ಕೊಡಬೇಕು, ಪಲ್ಸ್ಗಳು ಕಡಿಮೆ ಇದ್ದರೆ ಅದಕ್ಕೇನು ಚಿಕಿತ್ಸೆ ಕೊಡಬೇಕು, ಮತ್ತೊಂದು ಕಡೆಗೆ ಬೇರೆ ಬೇರೆ ಸಮಸ್ಯೆಗಳಾಗಿದ್ದರೆ ಅದಕ್ಕೆ ಯಾವ ರೀತಿಯಾಗಿ ಚಿಕಿತ್ಸೆ ಕೊಡಬೇಕು ಅನ್ನೋದ್ರ ಬಗ್ಗೆಯೂ ಸಹ ಇಲ್ಲಿ ಏನಂತಂದರೆ ಈಗಾಗಲೇ ವೈದ್ಯರು ನಿರ್ಧರಿಸಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇಲ್ಲಿ ಕಿಕ್ಕಿರಿದಂಥ ಜನರನ್ನು ಇಲ್ಲಿ ನೋಡ್ತಾ ಇದ್ದೀರಿ. ಪ್ರತಿಮಾ ಇಲ್ಲಿ ನೋಡ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಏನಂದ್ರೆ ದೂರದ ಊರುಗಳಿಂದ ಬಂದಿದ್ದಾರೆ ಕಾರ್ಯಾಚರಣೆಯನ್ನು ನೋಡೋದಕ್ಕೆ. ಪೊಲೀಸರು ಸಹ ಕಾರ್ಯಾಚರಣೆ ಸ್ವಲ್ಪ ಅಡ್ಡಿ ಆಗುತ್ತೆ, ನೀವು ದೂರ ಇರಿ ಅಂತಂದ್ರೆ ಜನ ಕೇಳ್ತಾ ಇಲ್ಲ. ಇಲ್ಲಿ ಸಾ ಸಾಗರೋಪಾದಿಯಲ್ಲಿ ಜನ ಸೇರಿದ್ದಾರೆ. ಹಿಟಾಚಿಗಳ ಮೇಲೆ, ಟ್ರ್ಯಾಕ್ಟರ್ಗಳ ಮೇಲೆ, ಎಲ್ಲಿ ಬೇಕಂದ್ರಲ್ಲಿ ಕೂತು ಏನಂತಾರೆ ಈ ಕಾರ್ಯಾಚರಣೆಯನ್ನು ಕಾರ್ಯಾಚರಣೆಯ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಏನಂತಾರೆ ಸ್ವಲ್ಪ ಇಲ್ಲಿ ಈ ಈಗ ಅಧಿಕಾರಿಗಳಿಗೆ, ಇಲ್ಲಿಯ ಸಿಬ್ಬಂದಿಗಳಿಗೆ ಸ್ವಲ್ಪ ಅಡೆತಡೆ ಉಂಟಾಗ್ತಾ ಇದೆ. ಹೀಗಾಗಿ ಏನಂದರೆ ಆಗಾಗ ಅವ್ರನ್ನ ಚದುರಿಸೋದು, ಬೇರೆ ಕಡೆ ಕಳಿಸೋದು, ಮತ್ತೆ ಅವರು ಬದ ಯಥಾಸ್ಥಿತಿ ಈ ರೀತಿಯಾಗಿ ಕೂತ್ಕೊಳ್ಳೋದು ಇಲ್ಲಿಗೆ ಕಂಡು ಬರ್ತಾ ಇದ್ದಂಥ ದೃಶ್ಯ ದೃಶ್ಯಾವಳಿಗಳು. ಇನ್ನೊಂದು ಕಡೆಗೆ ನಾವು ನೋಡ್ತಾ ಇದ್ದೀವಿ, ಈ ಭಾಗದಲ್ಲಿ ಏನು ಈಗ ನಾನು ಮುಂದೆ ಹೋಗಿ ಸಾಕ್ತಾ ಇದ್ದೀನಿ ನೋಡಿ, ಈ ಭಾಗದಲ್ಲಿ ಏನಂತಂದರೆ ಕೊಳವೆ ಬಾವಿ ಇರುವಂಥದ್ದು. ಇದೇ ಜಾಗದಲ್ಲಿ ಇದೇ ಜಾಗದಲ್ಲಿ ಸಾತ್ವಿಕ್ ಬಿದ್ದಿರುವಂಥದ್ದು ನಾವಿಲ್ಲಿ ನೋಡ್ತಾ ಇದ್ದೀವಿ. ಎಸ್ ಡಿ ಆರ್ ಎಫ್ ತಂಡ ಇದೆ, ಆಮೇಲೆ ಅಗ್ನಿಶಾಮಕ ತಂಡ ಇದೆ, ಮತ್ತು ಅದಕ್ಕೆ ಆರೋಗ್ಯ ಸಿಬ್ಬಂದಿಗಳು ಸಹ ಇದ್ದಾರೆ. ಇಲ್ಲಿ ಏನಂತಂದರೆ ಮಾನಿಟರ್ನ ಮಾಡ್ತಾ ಇದ್ದಾರೆ, ಆತನ ಚಲನವಲನಗಳ ಮೇಲೆ ಇಲ್ಲಿ ಮಾನಿಟರ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಏನಂತಾರೆ ಕಾಲುಗಳು ಕಾಣ್ತಾ ಇದ್ದಾವೆ ನೋಡು, ನಾವು ನೋಡ್ಬೋದು, ಸ್ಪಷ್ಟವಾಗಿ ಕಾಣ್ತಾ ಇದೆ. ಸಾತ್ವಿಕ್ನ ಕಾಲುಗಳು ಸ್ಪಷ್ಟವಾಗಿ ಕಾಣ್ತಾ ಇರುವಂಥದ್ದು ಆ ಪ್ರತಿಮಾ. ಇಲ್ಲಿ ಏನಂತಂದರೆ ಆಗ ಆ ಕಾಲುಗಳು ಸಹ ಮೂವ್ಮೆಂಟ್ ಆಗ್ತಾ ಇದ್ದಾವೆ. ಆ ಮೂವ್ಮೆಂಟ್ ಆಗ್ತಕ್ಕಂಥ ದೃಶ್ಯಾವಳಿಗಳು ಸಹ ಈಗಾಗಲೇ ನಮಗೆ ಸಿಕ್ಕಿರುವಂಥದ್ದು. ಇಲ್ಲಿ ಏನಂತಂದರೆ ಆತನ ಆರೋಗ್ಯ ಸ್ಥಿತಿ ಏನಿರಬಹುದು ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಆರೋಗ್ಯ ಸಿಬ್ಬಂದಿ ಒಂದು ಆ ಬಗ್ಗೆ ಒಂದು ನಿಗಾವನ್ನ ಇಟ್ಕೊಂಡಿದ್ದಾರೆ. ಮತ್ತೊಂದು ಕಡೆಗೆ ಆಕ್ಸಿಜನ್ ಪೂರೈಕೆ ಹೇಗಾಗ್ತಾ ಇದೆ ಅನ್ನೋದ್ರ ನಾವು ನೋಡ್ಬೋದು ಇಲ್ಲಿ. ಅಂದರೆ ಒಳಗಡೆ ಸಾತ್ವಿಕ್ ಹದಿನಾರು ಅಡಿಯ ಒಳಗಡೆ ಇದ್ದಾನೆ ಅವ. ಅಲ್ಲಿ ಏನಂದರೆ ಅಲ್ಲಿಯವರೆಗೂ ಸಹ ಆಕ್ಸಿಜನ್ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಆಕ್ಸಿಜನ್ ಸಹ ನಿರಂತರವಾಗಿ ನಿನ್ನೆಯಿಂದ ಪೂರೈಕೆ ಆಗ್ತಾ ಇದೆ. ಈಗಾಗಲೇ ಆರೋಗ್ಯ ಅಧಿಕಾರಿಗಳು ಸ್ಪಷ್ಟಪಡಿಸಿದಂತೆ ಎಂಟು ಸಿಲಿಂಡರ್ಗಳನ್ನು ಇಲ್ಲಿ ಇಟ್ಕೊಳ್ಳಲಾಗಿದೆ. ಆ ಮೂಲಕ ಏನಂತಂದರೆ ಇದೊಂದು ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಇನ್ನೊಂದು ಬದಿಗೆ ನಾವು ಹೋಗಿ ನೋಡ್ತಾ ಇದ್ದರೆ ಯಾವ ರೀತಿಯ ಒಂದು ದೃಶ್ಯಾವಳಿಗಳು ಈ ಸ್ಪಾಟಲ್ಲಿ ಸಿಗ್ತಾ ಇದ್ದಾವೆ ನಮಗೆ ನೋಡಲಿಕ್ಕೆ ಅನ್ನೋದಾದರೆ, ಇಲ್ಲಿ ಸಾಕಷ್ಟು ಆರೋಗ್ಯ ಸಿಬ್ಬಂದಿ ಇದ್ದಾರೆ, ಮತ್ತು ಎನ್ ಡಿ ಆರ್ ಎಫ್ ತಂಡದವರಿದ್ದಾರೆ, ಅಗ್ನಿಶಾಮಕ ಸಿಬ್ಬಂದಿ ಇದ್ದಾರೆ, ಮತ್ತು ಈ ಬೋರ್ವೆಲ್ಗಳನ್ನು ಕೊರಿತ ಕೊರಿತಕ್ಕಂಥ ನುರಿತ ತಜ್ಞರು ಏನು ಬರ್ತಾರೆ ಅವರು ಸಹ ಇಲ್ಲಿ ಇರುವಂಥದ್ದು. ಅವರು ಸಹ ಸಾಕಷ್ಟು ಜನ ಇಲ್ಲಿ ಅವ್ರನ್ನೂ ಕೂಡ ಕರೆಸ್ಕೊಂಡಿದ್ದಾರೆ. ಒಂದಿಷ್ಟು ಅವರಿಂದ ಮಾಹಿತಿಗಳನ್ನ, ಎಷ್ಟು ಫೋಟೋ ಈ ಎಷ್ಟು ಅಡಿಗಳಷ್ಟು ಈ ಕೊರೆದಿದ್ರಿ, ಮತ್ತು ಯಾವ ರೀತಿಯಾಗಿ ಎಷ್ಟು ಅಗಲ ಎಷ್ಟಿತ್ತು, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಬೇಕಾಗುತ್ತೆ. ಹಾಗಾಗಿ ಈ ಬೋರ್ವೆಲನ್ನು ಕೊರೆದಂಥ ಸಿಬ್ಬಂದಿಗಳನ್ನೇ ಅಂದರೆ ಅವ್ರನ್ನೇ ಇಲ್ಲಿ ಕರೆಸ್ಕೊಂಡು ಈಗಾಗಲೇ ಏನಂತಂದರೆ ಅವರಿಂದ ಮಾಹಿತಿಗಳನ್ನು ಪಡೆದುಕೊಂಡು ಕಾರ್ಯಾಚರಣೆಯನ್ನು ಮುಂದುವರಿಸಲಾಗ್ತಾ ಇದೆ. ಇನ್ನೊಂದು ಬದಿಗೆ ನಾನು ತೋರಿಸ್ತಾ ಇದ್ದೀನಿ, ಸ್ವತಃ ಜಿಲ್ಲಾಧಿಕಾರಿಗಳು ಟಿ ಭೂಬಾಲನ್, vijayapura ಜಿಲ್ಲಾಧಿಕಾರಿಗಳು ಸ್ವತಃ ಮುಂದೆ ನಿಂತೆ ಕ ನಿಂತೆ ನಿಂತು ಏನಂತಂದರೆ ಕಾರ್ಯಾಚರಣೆಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದರ ಅವರ ಜೊತೆಗೆ ಇಲ್ಲಿ ಏನಂತಂದರೆ ಇಂಡಿ ಶಾಸಕರಾಗಿರುತ್ತೆ ಯಶವಂತರಾಯಗೌಡ ಪಾಟೀಲ್ ಅವರು ಕೂಡ ಇದ್ದಾರೆ. ಅವ್ರು ನಾನು ಪ್ರಯ ಮಾತಾಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ, ಅವ್ರನ್ನೂ ಕೂಡ ಆ ಕಡೆಗೆ ನಾನು ಹೋಗ್ತಾ ಇದ್ದೀನಿ. ಈಗ ಅಂದರೆ ನಿನ್ನೆಯಿಂದನೂ ಸಹ ಏನಂತಂದರೆ ಜಿಲ್ಲಾಡಳಿತ, ಇಡೀ ಜಿಲ್ಲಾಡಳಿತ ಎಲ್ಲ ಅಧಿಕಾರಿಗಳು, ಸಿ ಒ, ಜಿಲ್ಲಾಧಿಕಾರಿಗಳು, ಮತ್ತೊಂದು ಕಡೆಗೆ ಎಸ್ ಪಿ ಅವರು ಎಲ್ಲರೂ ಸಹ ಏನಂತಂದರೆ ಸ್ಥಳದಲ್ಲಿ ಬೀಡ್ಬಿಟ್ಟಿದ್ದಾರೆ. ಯಾರೂ ಸಹ ಅಳಗಾಡಿಲ್ಲ, ಅವರವರ ಜಾಗಗಳಿಂದ ಎಲ್ಲ ಪ್ರತಿಯೊಂದನ್ನು ಕೂಡ ಇಲ್ಲಿ ಮಾನಿಟರ್ ಮಾಡ್ತಾ ಇದ್ದಾರೆ. ಈ ಆ ಎಲ್ಲ ದೃಶ್ಯಗಳಿಗೆ ನಾವು ನಮಗಿಲ್ಲಿ ನೋಡಲಿಕ್ಕೆ ಸಿಗ್ತಾ ಇರುವಂಥದ್ದು. ಮತ್ತೊಂದು ಕಡೆಗೆ ಈಗಾಗಲೇ ಇಂಡಿ ಶಾಸಕರು ಬಂದಿದ್ದಾರೆ. ಇಂಡಿ ಶಾಸಕರು ಬಂದು ಅವರು ಕೂಡ ಈಗ ಕಾರ್ಯಾಚರಣೆಯನ್ನು ಇಲ್ಲಿ ವೀಕ್ಷಣೆ ಮಾಡ್ತಾ ಇರುವಂಥದ್ದು.
ಷಡಕ್ಷರಿ, ಇನ್ನು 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 ಎಷ್ಟು ಎಷ್ಟು ಗಂಟೆಗಳ ಕಾಲ ಕಾರ್ಯಾಚರಣೆ ನಡಿಬಹುದು ಅಂತ ಅನಿಸ್ತಾ ಇದೆ ನೋಡ್ತಾ ಹೋದ್ರೆ? ಜೊತೆಗೆ ಖಾಲಿ ಕ್ಲ್ಯಾಂಪ್ ಹಾಕಿರೋದನ್ನು ಕೂಡ ತಾವು ತೋರಿಸಿದ್ರೆ, ಇದು ಹೇಗೆ ಸಾಧ್ಯ ಆಯ್ತು ಅವ್ರನ್ನ ಅದ್ರ ಮೂಲಕವಾಗಿ ಈಗ ಅವನ್ನ ಹೊರಗೆ ತರೋದಕ್ಕೆ, ಮಗುವನ್ನ ಹೊರಗೆ ತರೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಿದಾರಾ? ರಕ್ಷಣಾ ತಂಡದವರಿಂದ ಏನ್ ಮಾಹಿತಿಗಳು ತಮಗೆ ಸ್ಪಷ್ಟವಾಗಿ ಈಗ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ ಅಂತ?
ಎಸ್ ಪ್ರತಿಮಾ, ನಾವು ಕೂಡ ಬೆಳಗ್ಗೆಯಿಂದನೂ ಅಂದರೆ ನಿನ್ನೆಯಿಂದನೂ ಕೂಡ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಪ್ರತಿ ಹಂತ ಹಂತದ ಕಾರ್ಯಾಚರಣೆ ಹೇಗಿದೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಇಲ್ಲಿ ಹಿರಿಯ ಅಧಿಕಾರಿಗಳ ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ದೀವಿ. ಏನು ಈಗ ಸುರಂಗ ಮಾರ್ಗವನ್ನು ಕೊರಿಬೇಕಾಗಿತ್ತು. ಆ ಸುರಂಗ ಮಾರ್ಗ ಎಷ್ಟಿರಬೇಕಾಗಿತ್ತು ಅಂದರೆ ಐದು ಅಡಿ ಇರಬೇಕಾಗಿತ್ತು. ನಾಲ್ಕೂವರೆ ಅಡಿಯನ್ನು ಈಗಾಗಲೇ ಇಲ್ಲಿ ಕಾರ್ಯಾಚರಣೆ ಮಾಡ್ತಕ್ಕಂಥ ರಕ್ಷಣಾ ರಕ್ಷಣಾ ಸಿಬ್ಬಂದಿಗಳು ತಲುಪಿದ್ದಾರೆ. ಆದರೆ ಅಲ್ಲಿ ಇರ್ತಕ್ಕಂಥ ಸಮಸ್ಯೆ ಏನಂತಂದರೆ ಅಲ್ಲಿ ಗಟ್ಟಿಯಾದಂಥ ಕಲ್ಲಿದೆ, ಬಂಡೆಗಳ ಅಡ್ಡ ಬರ್ತಾ ಇದ್ದಾವೆ. ಅವುಗಳನ್ನ ಕೊರೆದುಕೊಂಡು ಆ ಈ ಬೋರ್ ಪಾಯಿಂಟನ್ನು ತಲುಪಬೇಕಾಗತ್ತೆ. ಆ ಬೋರ್ ಪಾಯಿಂಟನ್ನು ತಲುಪಿದ ಬಳಿಕವೂ ಸಹ ಅಲ್ಲಿ ಕೆಲಸ ಅಲ್ಲಿಗೆ ನಿಲ್ಲೋದಿಲ್ಲ, ಅಲ್ಲಿಗೆ ಸಾತ್ವಿಕ್ ಸಿಗೋದಿಲ್ಲ. ಅಲ್ಲಿ ಏನಂತಂದರೆ ಆ ರಂಧ್ರವನ್ನು, ಅಂದರೆ ಈ ಬೋರ್ವೆಲ್ನ ಪಾಯಿಂಟ್ ಏನಿದೆ ಆ ಪಾಯಿಂಟ್ನ ರಂಧ್ರವನ್ನು ಇನ್ನೂ ಸ್ವಲ್ಪ ಅಗಲವಾಗಿ ಅದನ್ನು ಕೊರೆದುಕೊಳ್ಬೇಕಾಗತ್ತೆ. ಅಂದರೆ ಮಗುನ ಸಲೀಸಾಗಿ ಕೆಳಗಿಳಿಸ್ಕೋಬೇಕಾಗತ್ತಲ್ಲ. ಹಾಗಾಗಿ ಏನಂತಂದರೆ ಆ ರಂಧ್ರವನ್ನು ಇನ್ನೂ ಅಗಲವಾಗಿ ಮಾಡ್ಕೊಳ್ಬೇಕಾಗತ್ತೆ. ಅದೆಲ್ಲ ಮಾಡಿಕೊಂಡ ನಂತರ ಏನಂತಂದರೆ ಸಾತ್ವಿಕ್ ಸಿಗುವಂಥದ್ದು. ಅಂದರೆ ಇಲ್ಲಿ ಆಂಬುಲೆನ್ಸ್ಗಳ ನಿಯೋಜನೆ ಆಗಿದೆ. ಆಂಬುಲೆನ್ಸಲ್ಲಿ ಅವ್ರ ತಾಯಿಯವರನ್ನು ಸಹ ಕೂರಿಸಲಾಗಿದೆ. ಮೂರು ಮೂರು ಆಂಬುಲೆನ್ಸ್ಗಳಿಟ್ಟಿದ್ದಾರೆ. ಆತನಿಗೆ ಪ್ರಥಮ ಚಿಕಿತ್ಸೆ ಕೊಡಲಿಕ್ಕೆ ಏನು ಬೇಕು ಎಲ್ಲ ಒಂದು ವ್ಯವಸ್ಥೆಯನ್ನು ಈಗಾಗಲೇ ಈ ಕಾರ್ಯಾಚರಣೆ ನಡೀತಕ್ಕಂಥ ಸ್ಥಳದಲ್ಲಿ ಮಾಡ್ಕೊಂಡಿದ್ದಾರೆ. ಅಂದರೆ ಈ ನಾವು ಅಧಿಕಾರಿಗಳು ಹೇಳುವಾಗೆ ಅರ್ಧ ಗಂಟೆಯಿಂದ ಒಂದು ಗಂಟೆ ಒಳಗೆ ಅದು ಎಲ್ಲವೂ ಪೂರ್ಣವಾಗುತ್ತೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಆದರೂ ಸಹ ಏನಂದರೆ ಈ ಗಟ್ಟಿಯಾದಂಥ ಕಲ್ಲುಗಳು ಇಲ್ಲಿ, ಬಂಡೆ ಕಲ್ಲುಗಳು ಇಲ್ಲಿ ಏನಂತಂದರೆ ಕಾರ್ಯಾಚರಣೆಗೆ ಒಂದಿಷ್ಟು ಅಡ್ಡಿ ಆಗ್ತಾ ಇರೋದು. ಇದು ಇದು ಏನಂತಂದರೆ ಇಲ್ಲಿ ಸ್ವಲ್ಪ ಅಧಿಕಾರಿಗಳಿಗೆ ಕೂಡ ಬೇಸರ ಉಂಟು ಮಾಡ್ತಾ ಇದೆ. ಮತ್ತೊಂದು ಕಡೆಗೆ ಈ ಕಾರ್ಯಾಚರಣೆಗೆ ಇಡೀ ಕಾರ್ಯಾಚರಣೆ ಸ್ವಲ್ಪ ಬ್ರೇ ಎಲ್ಲೆಲ್ಲೋ ಒಂದು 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 ಕಡೆಗೆ ಈ ಬ್ರೇಕ್ ಹಾಕ್ತಕ್ಕಂಥ ಕೆಲಸವನ್ನು ಈ ಬಂಡೆ ಕಲ್ಲುಗಳು ಮಾಡ್ತಾ ಇದ್ದಾವೆ. ಇದು ಏನಂತಂದರೆ ಇಲ್ಲಿ ಅಧಿಕಾರಿಗಳಿಗೂ ಒಂದು ಸ್ವಲ್ಪ ಈ ಅಸಮಾಧಾನ ಉಂಟು ಮಾಡ್ತಾ ಇದೆ. ಒಂದು ಹಂತಕ್ಕೆ ಹೋಗಿರ್ತಾರೆ, ಅಲ್ಲಿ ಹೋದ ತಕ್ಷಣ ಮತ್ತೆ ಕಲ್ಲುಗಳು ಸಿಗುತ್ತವೆ, ಅವುಗಳನ್ನು ಹೊಡ್ಕೋಬೇಕು. ಆಮೇಲೆ ಈಗ ಯಾಕೆ ಇಷ್ಟೊಂದು ತಡವಾಗುತ್ತೆ ಅನ್ನೋದಕ್ಕೂ ಕೂಡ ಇಲ್ಲೊಂದಿಷ್ಟು ಮಾಹಿತಿಗಳಿದ್ದಾವೆ. ಈಗಾಗಲೇ ಮಗುವಿನ ಚಲನವಲನಗಳು ನೋಡಲಿಕ್ಕೆ ಸಿಗ್ತಾ ಇದ್ದಾವೆ ಪ್ರತಿಮಾ. ಹೀಗಾಗಿ ಏನಂದರೆ ಅವಸರವನ್ನು ಮಾಡೋ ಹಾಗಿಲ್ಲ. ಯಾಕಂದರೆ ಈ ಈಗೇನು ನಾವು ಸೌಂಡನ್ನು ಕೇಳ್ತಾ ಇದ್ದೀರಿ ನೀವು, ಇದು ಪ್ರಮುಖವಾಗಿರ್ತದೆ ಈ ಸ್ಟೋನ್ ಬ್ರೇಕರ್, ಅದು ಅದರ ಮೂಲಕ ಬ್ರೇಕ್ ಮಾಡಲಾಗತ್ತೆ, ಅದು ವೈಬ್ರೇಷನ್ ಮಾಡುತ್ತೆ ಸಾಕಷ್ಟು. ಹೀಗಾಗಿ ಏನಂತಂದರೆ ಯಾವ ಭಾಗದಲ್ಲಿ ಕಲ್ಲನ್ನು ಒಡೆದುಕೊಳ್ಬೇಕು, ಅದನ್ನು ಹೇಗೆ ಹೊರಗೆ ತರಬೇಕು, ಇಲ್ಲಿ ದ ದೊಡ್ಡದಾದ ಮಷಿನ್ಗಳನ್ನು ಸಹ ಯೂಸ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ವೈಬ್ರೇಷನ್ ಆಗುತ್ತೆ, ಅದು ಮಗುವಿಗೆ ತೊಂದರೆ ಮಾಡುತ್ತೆ. ಆತನ ಆತನಿಗೆ ಜೀವಕ್ಕೂ ಕೂಡ ತೊಂದರೆ. ಹೀಗಾಗಿ ಏನಂತಂದರೆ ಬಹಳಷ್ಟು ಈ ಜತನದಿಂದ ಇದು ಕಾರ್ಯಾಚರಣೆ ಮಾಡಬೇಕಾಗಿರೋದ್ರಿಂದಾಗಿ ಅಧಿಕಾರಿಗಳು ಸಹ ಏನಂತಂದರೆ ಒಂದು ಸ್ವಲ್ಪ ಹೆಜ್ಜೆಯನ್ನು ನೋಡಿಕೊಂಡು ಇಡ್ತಾ ಇದ್ದಾರೆ. ಮತ್ತೊಂದು ಕಡೆಗೆ ಇದನ್ನು ಎಲ್ಲವನ್ನು ಕೂಡ ಜಿಲ್ಲಾಧಿಕಾರಿಗಳು ಸಹ ಮಾನಿಟರ್ ಮಾಡ್ತಾ ಇದ್ದಾರೆ, ಇದು ಏನಾಗ್ತಾ ಇದೆ, ಏನು ಏನು ಎತ್ತ ಅನ್ನೋದ್ರ ಬಗ್ಗೆ. ಸರ್ ಸರ್ ಜಿಲ್ಲಾಧಿಕಾರಿಗಳು ಸಹ ಒಂದು ಗಮನ ಇಡ್ತಾರೆ.
ಎಸ್ ಷಡಕ್ಷರಿ, ಎಸ್ ಎಸ್ ಮಾತನಾಡಿಸಿ ಮಾತನಾಡಿಸಿ
ಈಗ ಶಾಸಕರು, ಇಂಡಿ ಶಾಸಕರೇ ಸ್ವತಃ ಇಲ್ಲಿ ಬಂದು ಕಾರ್ಯಾಚರಣೆಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಪ್ರತಿಭಾ ಅವ್ರನ್ನೇ ಮಾತನಾಡಿಸ್ತೀನಿ. ಸರ್, ಕಾರ್ಯಾಚರಣೆ ನಡೀತಾ ಇದೆ, ಏನು ಮಾಹಿತಿ ಸಿಕ್ಕಿದೆ ಸರ್?
ಏನಿಲ್ಲ, ಇದು ನಿನ್ನೆ ಯಾರೂ ನಾವು ನಿರೀಕ್ಷೆ ಮಾಡಿರಲಿಲ್ಲ, ಅನಿರೀಕ್ಷಿತವಾದಂಥ ಘಟನೆ ಇದು. ನಿನ್ನೆ ಸಾಯಂಕಾಲದಿಂದ ಈ ಇಡೀ ಜಿಲ್ಲಾಡಳಿತ ಈ ಒಂದು ಆಪ್ರೇಷನ್ದಲ್ಲಿ ತೊಡಗಿದ್ದಾರೆ. ಬಟ್ ಇಲ್ಲೊಂದು ಸ್ವಲ್ಪ ಹಾರ್ಡ್ ಇರೋದ್ರಿಂದ ಡಿಲೇ ಆಗ್ತಾಯಿದೆ. So somehow as early as possible ಆಗುತ್ತೆ. ನಮ್ಮೆಲ್ಲರ ಹಾರೈಕೆ ಆ ಸಾತ್ವಿಕ ಹಾಗೆ ನಮ್ಮ ಜೊತೆಗೆ ಬೇಗ ಬರಲಿ ಅನ್ನೋದು ನಮ್ಮೆಲ್ಲರ ಆಶಯ. ಭಗವಂತನ ನಾವೆಲ್ಲ ಪ್ರಾರ್ಥನೆ ಮಾಡೋದಷ್ಟೇ, ಬೇಗ.
ಜಿಲ್ಲಾಡಳಿತ ಏನು ಮಾಹಿತಿ ಕೊಟ್ಟಿದೆ ಸರ್ ತಮಗೆ ಇಲ್ಲಿವರೆಗೆ?
ಜಿಲ್ಲಾಡಳಿತದವರು ಇನ್ವಾಲ್ವ್ ಆಗಿ ಮಾಡ್ತಾಯಿದ್ದಾರೆ ಅವರು. Totally S D R F, N D R ಎಫ್ದವರು ಯಾರು ಅನುಭವಿಗಳಿದ್ದಾರೆ ಅವರೆಲ್ಲರೂ ಇಲ್ಲಿ ಬಂದಿದ್ದಾರೆ. ಇಡೀ ಎಲ್ಲ ಇಲಾಖೆಗಳು ಕೋಆರ್ಡಿನೇಷನ್ ಮಾಡ್ತಾಯಿವೆ. ಜಿಲ್ಲಾಡಳಿತ, ತಾಲೂಕು ಆಡಳಿತ ಕಂಪ್ಲೀಟ್ಲಿ ಇನ್ವಾಲ್ವ್ ಆಗಿ ಈ ಆಪ್ರೇಷನ್ದಲ್ಲಿ ಹೋಲ್ ನೈಟ್ ಆಪ್ರೇಟ್ ಮಾಡ್ತಾಯಿದ್ದಾರೆ ಅವರು. ಬಟ್ ಇಲ್ಲಿ ಸ್ವಲ್ಪ ಅಲ್ಲಿ ಹಾರ್ಡ್ ಇರೋದ್ರಿಂದ ಡಿಲೇ ಆಗ್ತಾಯಿದೆ. But as early as possible ಆಗುತ್ತೆ, ನಮ್ಮೆಲ್ಲರ ನಿರೀಕ್ಷೆ ಇದೆ ಅದು.
ಸರ್, ಈ ಕಾರ್ಯಾಚರಣೆ ಹಂತ ಯಾವ್ದು ಹಂತ ತಲುಪಿದೆ ಅನ್ನೋ ಮಾಹಿತಿ ಇದೆ ಸರ್ ತಮಗೆ? ಯಾವ ಹಂತ?
ಅಲ್ಲ, ಕೊನೆ ಹಂತದಾಗ ಇದ್ದೀವಿ. ಇನ್ನೊಂದು ಅರ್ಧ ಫೂಟ್ ಆದ್ರೆ ಕ್ಲಿಯರ್ ಆಗ್ತದೆ ಅಂತ ಹೇಳ್ತಾರೆ. ಬಟ್ ಅಲ್ಲೊಂದು ಸ್ವಲ್ಪ ಹಾರ್ಡ್ ಇರೋದ್ರಿಂದ ಆ ರೀತಿ ಡಿಲೇ ಆಗ್ತಾಯಿದೆ. ಹ್ಞೂ ಓಕೆ, thank you.
ಈಗ ಈಗ ಸ್ವತಃ ಈ ಸಾತ್ವಿಕ್ ಅವರ ತಂದೆ ಖುದ್ದಾಗಿ ನಿಂತು ಏನಂತ ಕಾರ್ಯಾಚರಣೆಯನ್ನು ನೋಡ್ತಾ ಇದ್ದಾರೆ, ಸತೀಶ್ ಅಂತ ಹೇಳಿ. ಅವರು ಸಹ ಇಲ್ಲಿ ಅವರು ಮಾತನಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ಮಾತನಾಡಿಸ್ತೀನಿ. ಮುಂದೆ ನಿಂತು ಕಾರ್ಯಾಚರಣೆ ನೋಡ್ತಾ ಇದ್ದೀರಿ. ಬೆಳಗ್ಗೆ ಸಹ ತಮಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿ
ಹಾಂ ಸರ್, ಮಾಡ್ತಾ ಪ್ರಯತ್ನ ಮಾಡ್ತಾಯಿದ್ದಾರೆ ಸರ್, ಅವರು ಬರ್ತಾರೆ ಅಂತ ಹೇಳ್ತಾರೆ ಸರ್.
ಏನು ಹೇಳಿದ್ದಾರೆ ಜಿಲ್ಲಾಡಳಿತದವರು, ಜಿಲ್ಲಾಧಿಕಾರಿಗಳು, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ಮಾಹಿತಿ ಕೊಟ್ಟಿದ್ದಾರೆ?
ಪ್ರಯತ್ನ ಮಾಡ್ತಾಯಿದ್ದಾರೆ ಸರ್, ಅದನ್ನು ಹಾಂ ಮಾಡ್ತಾರೆ ಸರ್, ಎಲ್ಲ ಪ್ರಯತ್ನ ಮಾಡ್ತಾಯಿದ್ದಾರೆ ಸರ್. ಜಿಲ್ಲಾಧಿಕಾರಿಗಳೆಲ್ಲ ಬಂದಾರೆ ಸರ್, ಆಲ್ ಸ್ಟಾಫ್ ಎಲ್ಲ ಬಂದಿದೆ ಸರ್.
ಇನ್ನು ಎಷ್ಟೊತ್ತಾಗುತ್ತೆ ಅಂತ ಹೇಳಿದ್ದಾರೆ?
ಇನ್ನೊಂದು ಅವರ್ ಅರ್ಧ ಅರ್ಧ ಗಂಟೆ ಆಗುತ್ತೆ ಸರ್. ಹಾಂ
ಈಗ ಎಲ್ಲಿಗೆ ಬಂದಿದೆ ಅಂತ ಕಾರ್ಯಾಚರಣೆ ಅಂದರೆ ಎಷ್ಟು ಇನ್ನು ಇನ್ನೇನು ಕೆಲಸ ಉಳಿದಿದೆ ಅಂತ ಹೇಳ್ತಾ ಇದ್ದಾರೆ?
ಹಾಂ ಸರ್, ಇನ್ನೊಂದು ಸ್ವಲ್ಪ ಕೆಲಸ ಉಳಿದಿದೆ ಸರ್ ಅದು.
ಈ ಏನು ಜಿಲ್ಲಾಡಳಿತದವ್ರು ಏನು ಮಾಹಿತಿ ಕೊಟ್ಟರು, ಮತ್ತೇನು ಮಾಹಿತಿ ಕೊಟ್ಟರು? ಈಗ ಯಾವ ಆರೋಗ್ಯದ ಸ್ಥಿತಿ ಬಗ್ಗೆ ಏನಾದರೂ ಮಾಹಿತಿ ಕೊಟ್ಟಿದ್ದಾರಾ? ಮಗು ಹೆಂಗಿದೆ ಅನ್ನೋದ್ರ ಬಗ್ಗೆ?
ಹುಡುಗ ಚೆನ್ನಾಗದ ಅಂತ ಹೇಳೋದು ಸರ್. ಹಾಂ, ಕೈ ಕಾಲು ಶೇಕ್ ಮಾಡ್ತಾಯಿದೆ ಅಂತ ಹೇಳತ್ತಾರೆ ಸರ್. ಹಾಂ ನೋ ಹಾಂ ನೋಡಿ ಸರ್, ಒಂದು ಬರ್ತಾನಂತೇಳಿ ಗ್ಯಾರಂಟಿ ಸರ್.
ಆ ವಿಡಿಯೋಗಳನ್ನ ನೀವು ನೋಡಿದ್ರಿ? ಕೈ ಕಾಲು ಏನು ನಿಮ್ಮ ಮಗ ಅಲ್ಲಿ
ಸಿದ್ದಪ್ಪಂತೇಳಿ ಪ್ರಾರ್ಥನೆ ಮಾಡಿದ್ದೀನಿ ಸರ್. ಹಾಂ,
ಮತ್ತೇನಿಲ್ಲ ನಿಮ್ಗೆ ವಿಶ್ವಾಸ ಸ್ಥಳೀಯ ಶಾಸಕರು ಬಂದಿದ್ದಾರೆ,
ಹಾಂ ಸರ್. ಏ ಏನೂ ಟೆನ್ಷನ್ ತೊಗೊಬೇಡಿ ಸರ್, ಮಾಡ್ತೇವೆ ಎಲ್ಲ ಪ್ರಯತ್ನ ಮಾಡ್ತಾಯಿದ್ದಾರೆ ಅಂತ ಹೇಳ್ಯಾರ ಸರ್.
ಏನು ಬೇಡ್ಕೋತೀರಿ ಭಗವಂತನಲ್ಲಿ?
ಎಸ್
ನಮ್ಮ ಮಗ ಬಂದ್ರೆ ಸಾಕು ಸರ್, ನನ್ನ ಮಗ ಬಂದ್ರೆ ಸಾಕು ಸರ್, ಮತ್ತೊಂದು ಏನು ಬೇಡ ಸರ್.
ಎಸ್ ಪ್ರತಿಮಾ, ಇದು ಸತೀಶ್ ಅವರ ಮಾತು. ಮಗ ಮರಳಿ ಬರ್ತಾನೆ ಅನ್ನೋಂಥ ಒಂದು ವಿಶ್ವಾಸ ನನಗಿದೆ ಅಂತ ಮಾತನ್ನು ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆಗೆ ಜಿಲ್ಲಾಡಳಿತ ನಾವೆಲ್ಲವನ್ನು ಕೂಡ ನಿಮಗೆ ಸರಿ ಮಾಡಿಕೊಡ್ತೀವಿ, ಅಂದರೆ ಮಗುವನ್ನು ಬದುಕಿಸ್ಕೊಡ್ತೀವಿ, ನಿಮ್ಮ ಮಡಿಲಿಗೆ ಹಾಕ್ತೀವಿ ಅನ್ನೋ ವಿಶ್ವಾಸವನ್ನು ಸಹ ಕೊಟ್ಟಿದ್ದಾರೆ. ಹೀಗಾಗಿ ಏನಂದರೆ ಸ್ವತಃ ತಂದೆ ತಮ್ಮ ಮಗನನ್ನು ಅಲ್ಲಿ ಬದುಕಿಸೋದಕ್ಕೆ ನಡೀತಕ್ಕಂಥ ಕಾರ್ಯಾಚರಣೆಯನ್ನು ಮುಂದೆ ನಿಂತು ನೋಡ್ತಾ ಇದ್ದಾರೆ.
ಎಸ್
ಪ್ರತಿಮಾ.
ನಿಜ ನಿಜ ಷಡಕ್ಷರಿ, ಇನ್ನಷ್ಟು ಡೀಟೇಲ್ಸ್ ಅನ್ನು ನಿಮ್ಮಿಂದ ಪಡ್ಕೊಳ್ತಾ ಹೋಗ್ತೀನಿ. ಆದಷ್ಟು ಬೇಗ ಸಾತ್ವಿಕ್ ಸುರಕ್ಷಿತವಾಗಿ ಹೊರಕ್ಕೆ ಬರಲಿ ಅಂತ ಅನ್ನೋದು ಪ್ರತಿಯೊಬ್ಬರ ಪ್ರಾರ್ಥನೆ. ಇನ್ನೊಂದು ಅರ್ಧ ಅಡಿಯಷ್ಟೇ ಕೊರೆಯಬೇಕಾಗಿದೆ, ಆ ನಂತರ ಕೂಡ ಕೆಲವಲ್ಲಿ ಪ್ರಕ್ರಿಯೆಗಳು ನಡಿಬೇಕಾಗತ್ತೆ. ಯಾಕಂದ್ರೆ ಮಗು ಸುರಕ್ಷಿತವಾಗಿ ಹೊರಗೆ ಬರಬೇಕಾಗಿದೆ. ಜೊತೆಗೆ ಈ ಆಳ ಕೊರೆಯುವಂಥ ಸಂದರ್ಭದಲ್ಲೂ ಕೂಡ ನಿಮ್ಮ ಮಣ್ಣು ಕುಸಿಬಾರ್ದು, ಯಾವುದೇ ರೀತಿಯಲ್ಲೂ ಸಮಸ್ಯೆ ಆಗಬಾರ್ದು. ಜೊತೆಗೆ ಆ ಕೊರೆಯುವಂಥ ಸಂದರ್ಭದಲ್ಲಿ ಬರುವಂತಹ ಧ್ವನಿ ಏನಿದೆ, ಆ ಶಬ್ದ ಏನಿದೆ, ಆ ಶಬ್ದದ ಕೂಡ ಮಗುವಿಗೆ ಸಮಸ್ಯೆ ಉಂಟಾಗಬಾರ್ದು. ಯಾವುದೇ ರೀತಿಯಲ್ಲೂ ಕೂಡ ಅಪಾಯ ಆಗದಂತೆ ಸುರಕ್ಷಿತವಾಗಿ ಸಾತ್ವಿಕ್ನನ್ನ ಹೊರತೆಗೆಯುವಂತಹ ಕಾರ್ಯಾಚರಣೆ ಬೇಗ ಯಶಸ್ವಿಯಾಗಲಿ ಅನ್ನೋದೇ ಎಲ್ಲರ ಪ್ರಾರ್ಥನೆ. ಬಗ್ಗೆ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನೇರ ದೃಶ್ಯಾವಳಿಗಳನ್ನು ನಿಮ್ಮೆದುರಿಗಿಡ್ತಾ ಹೋಗ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.